ಹಾಕ್ತೀವಿ ಕಾರು, ಪೆಟ್ರೋಲ್ ಸುಟ್ಟಾಕ್ತೀವಿ ಕಾರು.
ಎತ್ಕೊಂಡು ಪೆಟ್ರೋಲ್ ಎತ್ಕೊಂಡ್ರಾ?
ಏಯ್ ನವೀನ್, ನವೀನ್,
ಪೆಟ್ರೋಲ್ ತಗೋ. ಸೈಡ್ ಬನ್ನಿ, ಈ ಕಡೆ ಸೈಡ್ ಬನ್ನಿ. ಏ ಪೆಟ್ರೋಲ್ ಎತ್ಕೊಂಡ್ರ?
ಯಾರ್ದನ ಆಗ್ಲಿ ಬಿಡು.
ಕಾರ್ ಯಾರ್ದನ್ನ ಆಗ್ಲಿ, ನಾವು ಒಂದ್ಸಲ ಹೇಳೋದು.
ಏಯ್ ಇಳಿಯಪ್ಪ ನೀನು, ಇಳಿ. ಇನ್ನೊಂದ್ ಸತಿ KDB ಅಂದ್ರೆ ಬರ್ಬಾರ್ದು ಕಾರ್ ಅವನು. ಏ ಬಟ್ಟ
ತಮಾಷೆ ಮಾಡ್ತಾ ಇದ್ದೀರಿ ನೀವು?
ಏನಾದ್ರು
ಆಟ ಆಡ್ತೀರಾ?
ಮತ್ತೆ ಯಾವ
ಪೆಟ್ರೋಲ್ ಸುಡ್ತಾರೆ.
ಹೇಳಿದ್ದು?
ರೈತರ ಜಮೀನು ಸರ್ವೆ ಮಾಡಲು ಆಗಮಿಸಿದ KIADB ಅಧಿಕಾರಿಗಳ ಕಾರನ್ನ ತಡೆದು ಗಲಾಟೆ ಮಾಡಿ ವಾಪಸ್ ಕಳುಹಿಸಿದ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯದರೂರು ಗ್ರಾಮದ ಬಳಿ ನಡೆದಿದೆ. ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧಿಕಾರಿಗಳ ವಿರುದ್ಧ ಸ್ಥಳೀಯ ರೈತರು ಗಲಾಟೆ ಮಾಡಿ ರೈತರ ಒಂದು ಇಂಚು ಜಮೀನು ಕೊಡಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಭಾಗದಲ್ಲಿ ಕೈಗಾರಿಕಾ ವಲಯ ನಿರ್ಮಿಸಲು KIADB ಯದರೂರು ಹಾಗೂ ಸುತ್ತಮುತ್ತಲ ಗ್ರಾಮಗಳ ರೈತರ ಜಮೀನುಗಳನ್ನು ವಶಪಡಿಸಿಕೊಳ್ಳಲು ನೋಟಿಫಿಕೇಶನ್ ಜಾರಿ ಮಾಡಿ ಶ್ರೀನಿವಾಸಪುರದ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಜಮೀನುಗಳ ಪರಭಾರೆಯನ್ನ ಸ್ಥಗಿತಗೊಳಿಸಿದೆ. ಜೊತೆಗೆ ಇಂದು ರೈತರ ಜಮೀನುಗಳ ಸರ್ವೆ ಮಾಡಲು KIADB ಅಧಿಕಾರಿ ಶ್ರೀನಾಥ್ ಮಂಜುನಾಥ್ ಆಗಮಿಸಿದ ವೇಳೆ ಮಾತಿನ ಚಕಮಕಿ ನಡೆದು ಪ್ರಾಣ ಬಿಟ್ಟೆವು, ನಮ್ಮ ಜಮೀನು ಕೊಡೋದಿಲ್ಲ, ರೈತರಿಗೆ ಯಾವುದೇ ಮಾಹಿತಿ ನೀಡದೆ ಸರ್ವೆ ಮಾಡಲು ಮುಂದಾಗಿರುವುದು ತಪ್ಪು ಎಂದು ಅಧಿಕಾರಿಗಳನ್ನ ವಾಪಸ್ ಕಳುಹಿಸಿದರು.
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಯಾವುದೇ ಕಾರಣಕ್ಕೂ ಒಂದೇ ಒಂದು ಅರ್ಧ ಕುಂಟೆ ಜಮೀನ್ ಸಮೇತ ನಾವು ಬಿಟ್ಕೊಡೋದಿಲ್ಲ, ರೈತರ ಪರ ನಾನು ಇರ್ತೀನಿ ಅಂತ ಮಾಜಿ ರಮೇಶ್ ಕುಮಾರ್ ಅವರು ಕೂಡ ಹೇಳಿದ್ದಾರೆ ನಮ್ಗೆ, ನಿಮ್ಮ ರೈತರ ಪರ ನಿಮ್ ಹಿಂದೆ ಇರ್ತೀನಿ ಅಂತ. ದಯವಿಟ್ಟು ಇದು ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ ಇನ್ನು ಮುಂದೆ ಯಾರಾದ್ರೂ ಇದ್ರ ಬಗ್ಗೆ ಬಂದ್ರೆ ನಮ್ಗೆ ರೈತರು ಅಂತ ಎಚ್ಚೆತ್ಕೊಂಡಿದ್ದಾರೆ, ಆಯ್ತಾ? ಇದನ್ನು ಕಂಟ್ರೋಲ್ ಮಾಡೋಕ್ಕಂತ ಆಗೋದಿಲ್ಲ. ನಾವು ಯಾವುದೇ ಕಾರಣಕ್ಕೂ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಒಂದೇ ಒಂದು ಕುಂಟೆ ಜಮೀನಂತೂ ನಾವು ಬಿಟ್ಕೊಡೋದಿಲ್ಲ.
ಸರ್, ಈಗ ಜೆ ಪಟೇಲ್ ಅವರು ಬರ್ಲಿ, ಮಿನಿಸ್ಟರ್ ಬರ್ಲಿ, MB Patil ಅವರು ಬರ್ಲಿ, ಫಲವತ್ತಾದ ಭೂಮಿ ಬಿಟ್ಟು ಬೇರೆ ಏನಾದ್ರು 10 ಎಕರೆ ಇದ್ರೆ ಅವ್ರ ಮನ್ ಸಮಾಧಾನ ಆದ್ರೆ ಇಂಡಸ್ಟ್ರಿಯಲ್ ಮಾಡಿ.
ಇಲ್ಲೆಲ್ಲ ಸಣ್ಣ ಪುಟ್ಟ ಒಂದು ಕುಂಟೆ ಎರಡು ಕುಂಟೆ ಇರೋ ಜಮೀನವರ ಇರೋದು,
ನಾವು ಸಣ್ಣ ಎಲ್ಲ ತುಂಬಾ ಸಣ್ಣ ರೈತರು ಇರೋದು.
ನಾವು 95% ಏನ್ ಮಾಡಿದ್ವಿ ಅಂತಂದ್ರೆ ಈಗಾಗಲೇ ವಿರೋಧವಾಗಿ ಅರ್ಜಿ ಕೊಟ್ಟಿದ್ವಿ.
2 ವರ್ಷದಿಂದ ಲಾಕ್ ಮಾಡಿ
ಅದಕ್ಕೆ ಇದುವರೆಗೂ ಸಮಜಾಯಿಸಿಲ್ಲ. ಬೇಕಾ ಬಿಟ್ಟು ಬರ್ತಾರೆ ಹೋಗ್ತಾ ಇದ್ರೆ ಮೊದಲು ನಮ್ಗೆ ಸಮಜಾಯಿಸ ಕೊಡು ಅಂತ ಹೇಳಿ ಅವ್ರನ್ನ ಆಮೇಲೆ ಮಾತಾಡೋಣ. ನಾವ್ ಯಾವುದೇ ಕಾರಣಕ್ಕೂ ಇಲ್ಲಿ ಫ್ಯಾಕ್ಟ್ರಿ ಬಿಟ್ಕೊಡಲ್ಲ.
ಯಾವನ್ ಕೇಳಿ ಬಂದ್ರಿ ಇಲ್ಲಿ? ಏನಕ್ಕೆ ಬರ್ಬೇಕು ನೀವು?
ಮೆಸೇಜ್ ಮೆಸೇಜ್.
ಏನಕ್ಕೆ ಬರ್ಬೇಕು ಹೇಳಿ? ಯಾರ್ ಮೆಸೇಜ್? ಯಾರು ಕೇಳಿ ಬಂದಿದ್ದೀರಿ? ಯಾರು ಕೇಳಿ? ಯಾರು ಕೇಳಿ ಬಂದಿದ್ದೀರಿ ಇಲ್ಲಿ? ಯಾರ್
ಏನ್ ನಿಮ್ಮ ಆಟಗಳು ಅಂತ? ಅಲ್ಲ, ಏನ್ ನಿಮ್ಮ ಆಟಗಳು ಅಂತ?
ಅಲ್ಲ, ನೀವು ಹಣ ತಗೊಂಡು ಟೈಮಲ್ಲಿ ಬಂದು ಹೊರಟೋಗುದಾ? ಯಾರೋ ಇಬ್ರು ಮೂವರು ಇಟ್ಕೊಂಡ ರೈತರಿಗೆ ಯಾಕೆ ಬರ್ಬೇಕು? ಯಾಕೆ ಬರ್ಬೇಕು? ಯಾಕೆ ಬರ್ಬೇಕು ಹೇಳಿ?